ನಿನ್ನ ಜೀವನದಲ್ಲಿ ಅನೇಕ ಸವಾಲುಗಳು ಎದುರಾಗುತ್ತವೆ. ನಿನ್ನ ಪಯಣ ಇನ್ನೂ ದೀರ್ಘವಾಗಿದೆ. ನಿನ್ನ ತಂದೆ ನಿನಗಾಗಿ ಎಷ್ಟೇ ಮಾಡಿದರೂ ಕೊನೆಯಲ್ಲಿ ನಿನ್ನ ಜೀವನವನ್ನು ನೀನೇ ಕಟ್ಟಿಕೊಳ್ಳಬೇಕು. ಏಕೆಂದರೆ ಈ ಜಗತ್ತು ಸುಲಭವಲ್ಲ, ಇದು ಕಠಿಣ. ಈ ಜಗತ್ತು ನಿನ್ನ ದುರ್ಬಲತೆಯನ್ನು ಹುಡುಕಿ ಅದನ್ನೇ ಒಡೆದು ನಿನ್ನನ್ನು ಕುಗ್ಗಿಸಲು ಪ್ರಯತ್ನಿಸುತ್ತದೆ. ಆದ್ದರಿಂದ ಈಗ ಮತ್ತೆ ಕೆಲಸಕ್ಕೆ ಮರಳುವ ಸಮಯ. ಅನಾವಶ್ಯಕ ಮಾತುಗಳನ್ನು ನಿಲ್ಲಿಸು. ಅತಿಯಾದ ಸಾಮಾಜಿಕ ಮಾಧ್ಯಮ, ಶಬ್ದ, ಗೊಂದಲ ಇವೆಲ್ಲವನ್ನು ಕಡಿತಗೊಳಿಸಿ ನಿನ್ನ ಮಾನಸಿಕ ಪ್ರಯೋಗಾಲಯಕ್ಕೆ ಹಿಂತಿರುಗು. ನಿಜವಾದ ಶಕ್ತಿ ಅಲ್ಲಿ ಹುಟ್ಟುತ್ತದೆ. ನಿನ್ನನ್ನು ಏನೂ ನೋಯಿಸಲಾಗದ ಹಂತಕ್ಕೆ ನೀನು ತಲುಪಬೇಕು. ಅದಕ್ಕೆ ಕಾರಣ ನೀನು ನಿನ್ನನ್ನು ಸಂಪೂರ್ಣವಾಗಿ ಅರಿತಿರಬೇಕು. ನಿನ್ನ ಭಯಗಳನ್ನು, ಹಳೆಯ ನೋವುಗಳನ್ನು ಎದುರಿಸಬೇಕು. ಅವುಗಳನ್ನು ಒಪ್ಪಿಕೊಂಡಾಗ ನಾಚಿಕೆ ಹೋಗುತ್ತದೆ. ನಾಚಿಕೆ ಎನ್ನುವುದು ಜನರನ್ನು ಮುಂದೆ ಸಾಗಲು ತಡೆಯುವ ಅತಿದೊಡ್ಡ ಶತ್ರು. ನಿನ್ನ ಜೀವನದಲ್ಲಿ ಮಾಡಿದ ಯಾವುದಕ್ಕೂ ನಾಚಿಕೆ ಪಡಬೇಡ. ಅದನ್ನು ಎದುರಿಸು, ಸರಿಪಡಿಸು, ಇನ್ನೂ ಉತ್ತಮವಾಗಿಸು. ಆಯ್ಕೆ ಮಾಡದೇ ಬರುವ ನೋವು ಜೀವನದಲ್ಲಿ ಖಂಡಿತ ಬರುತ್ತದೆ. ಅದಕ್ಕೆ ತಯಾರಾಗಲು ಒಂದೇ ಮಾರ್ಗ, ಆಯ್ಕೆ ಮಾಡಿಕೊಂಡ ಕಷ್ಟ. ಪ್ರತಿದಿನ ಸ್ವಲ್ಪ ಅಸೌಕರ್ಯವನ್ನು ಒಪ್ಪಿಕೊಳ್ಳು. ನಾನು ಅತಿಯಾದ ಸಾಧನೆ ಬಗ್ಗೆ ಹೇಳುತ್ತಿಲ್ಲ, ಆದರೆ ನಿನ್ನೊಳಗೆ ಒಂದು ಬಲಿಷ್ಠ ಭಾಗ ಇರಬೇಕು. ಜೀವನದಲ್ಲಿ ಆಘಾತ, ನಾಶ, ನೋವು ಬರುತ್ತದೆ. ಅದು ನಿನ್ನನ್ನು ತಡೆಯಬಾರದು. ನೀನು ಅದನ್ನು ದಾಟಿ ಮುಂದೆ ಸಾಗಬೇಕು. ನಾವು ಸತ್ತ ಮೇಲೆ ಮರಣೋತ್ತರ ಪರೀಕ್ಷೆ ಮಾಡುತ್ತಾರೆ. ಆದರೆ ಬದುಕಿರುವಾಗಲೇ ನಾವು ಯಾಕೆ ಒಳಗಿನಿಂದ ಕುಸಿಯುತ್ತಿದ್ದೇವೆ ಎಂಬುದನ್ನು ಪರೀಕ್ಷಿಸುವುದಿಲ್ಲ. ನಾನು ಬದುಕುತ್ತಿದ್ದೆ, ಆದರೆ ಒಳಗಿನಿಂದ ಖಾಲಿಯಾಗಿದ್ದೆ. ಅದನ್ನು ಅರಿತಾಗಲೇ ನಾನು ಹೊಸ ಜೀವನ ಆರಂಭಿಸಿದೆ. ನಿನ್ನ ಜೀವನದ ಹಳೆಯ ದಾಖಲೆಗಳನ್ನು ತೆರೆ. ನಿನ್ನನ್ನು ಮುರಿದ ಘಟನೆಗಳನ್ನು ಹುಡುಕು. ಅವುಗಳನ್ನು ಅಧ್ಯಯನ ಮಾಡಿ ಅದನ್ನೇ ನಿನ್ನ ಶಕ್ತಿಯಾಗಿಸು. ಜನರಿಗೆ ಬದುಕಲು ಉದ್ದೇಶ ಬೇಕು, ಆದರೆ ನಿಜವಾದ ಉದ್ದೇಶ ಎಂದರೆ ನೀನೇ ನಿನ್ನನ್ನು ಉತ್ತಮಗೊಳಿಸುವುದೇ ಜೀವನದ ದೊಡ್ಡ ಗುರಿ. ಅದಕ್ಕಾಗಿಯೇ ನಾನು ಪ್ರತಿದಿನ ಎದ್ದುಕೊಳ್ಳುತ್ತೇನೆ. ಹಳೆಯ ನಾನು ಭಯಪಡುವ, ಕೈ ಬಿಡುವ ವ್ಯಕ್ತಿಯಾಗಿದ್ದೆ. ಆದರೆ ನಾನು ಹೊಸ ನನ್ನನ್ನು ನಿರ್ಮಿಸಿದೆ. ಆ ಪ್ರಕ್ರಿಯೆಯನ್ನು ನಾನು ಬೆಳೆದಿದ್ದೇನೆ. ಹಸಿವು ಇರಬೇಕು, ಆದರೆ ಅದರ ಜೊತೆಗೆ ವಿನಯವೂ ಇರಬೇಕು. ನಿಜವಾದ ಬೆಳವಣಿಗೆ ಅಲ್ಲೇ ಆರಂಭವಾಗುತ್ತದೆ. ಪ್ರೇರಣೆ ಯಾವಾಗಲೂ ಇರದು, ಆದರೆ ಶಿಸ್ತು ಬೇಕು. ಅದಕ್ಕೆ ಮೊದಲು ಮನಸ್ಸು ವ್ಯವಸ್ಥಿತವಾಗಿರಬೇಕು. ಗೊಂದಲದ ಮನಸ್ಸಿನಲ್ಲಿ ಶಿಸ್ತು ಉಳಿಯುವುದಿಲ್ಲ. ನಿಜವಾದ ನಿನ್ನನ್ನು ನೀನು ಆರಾಮದ ವಲಯದಲ್ಲಿ ಕಂಡುಕೊಳ್ಳಲಾರೆ. ಅಸೌಕರ್ಯದಲ್ಲಿ ಬಲ ಹುಟ್ಟುತ್ತದೆ. ನಿನ್ನಿಂದ ಸಾಧ್ಯವಿಲ್ಲ ಎಂದು ಅನಿಸುವ ಗುರಿಗಳನ್ನಿಡು. ಬೆಳಗ್ಗೆ ಅಲಾರಾಂ ಹೊಡೆಯುವಾಗ ಇದು ನಾವು ಮಾಡುವ ಕೆಲಸ ಎಂದು ಹೇಳು. ಪ್ರತಿದಿನ ನಿನ್ನನ್ನು ಕೇಳು, ನಾನು ಇಂದು ಸಾಕಷ್ಟು ಪ್ರಯತ್ನಿಸುತ್ತಿದ್ದೇನಾ? ನಿನ್ನ ಮೆದುಳು ನಿನ್ನ ಅತಿದೊಡ್ಡ ಆಯುಧ. ಕಷ್ಟದ ಸಮಯದಲ್ಲಿ ಹೊರಗಿನ ಸಹಾಯ ಸಿಗದಿರಬಹುದು. ಆಗ ನಿನ್ನ ಮನಸ್ಸನ್ನೇ ನೀನು ನಿಯಂತ್ರಿಸಬೇಕು. ನಾನು ನನಗೆ ಹೊರಬರುವ ದಾರಿ ಕೊಡಲಿಲ್ಲ, ಅದಕ್ಕಾಗಿಯೇ ನಾನು ಹೊಂದಿಕೊಂಡೆ, ಬೆಳೆದೆ, ಗೆದ್ದೆ. ನನ್ನ ಗೆಲುವು ಎಂದರೆ ಮುಗಿಸುವುದು. ನಿನ್ನ ನಿಜವಾದ ಸ್ವರೂಪ ಅಸೌಕರ್ಯದ ವಲಯದಲ್ಲಿ ಹುಟ್ಟುತ್ತದೆ. ಕಷ್ಟ, ಹೊಣೆಗಾರಿಕೆ, ನೋವು ಇವಿಲ್ಲದೆ ಬೆಳವಣಿಗೆ ಸಾಧ್ಯವಿಲ್ಲ.
ನೀನು ಹೇಗೆ ಸಾಧ್ಯ ಮಾಡಿದೆ ಎಂದು ಜನ ಕೇಳುತ್ತಾರೆ. ಉತ್ತರ ಒಂದೇ, ನೀನು ಕೂಡ ಅದನ್ನೇ ಮಾಡಬಹುದು. ಇಂದು ನೋವು ಇದೆ ಅಂದರೆ ನಾಳೆ ಗೆಲುವು ಖಚಿತ. ನಿನ್ನ ಪರಿಸ್ಥಿತಿ ನಿನ್ನ ಭವಿಷ್ಯವನ್ನು ನಿರ್ಧರಿಸುವುದಿಲ್ಲ, ನಿನ್ನ ನಿರ್ಧಾರ ಮಾಡುತ್ತದೆ. ಸೋಲು ನಿನ್ನ ಶತ್ರು ಅಲ್ಲ, ನಿನ್ನ ಗುರು. ಇನ್ನು ನಿಲ್ಲಬೇಡ, ನಿಧಾನವಾದರೂ ಸಾಗು. ಯಾರೂ ನಂಬದ ಸಮಯದಲ್ಲಿ ನೀನು ನಿನ್ನನ್ನು ನಂಬಬೇಕು. ಕಷ್ಟಗಳು ನಿನ್ನನ್ನು ಮುರಿಯು ಮುರಿಯಲು ಬಂದಿಲ್ಲ, ನಿನ್ನನ್ನು ಬಲಿಷ್ಠನಾಗಿಸಲು ಬಂದಿವೆ. ಈ ಲೋಕಕ್ಕೆ ತೋರಿಸು, ಸಾಮಾನ್ಯ ಹುಡುಗನೂ ಅಸಾಮಾನ್ಯ ಸಾಧನೆ ಮಾಡಬಹುದು. ನೀನು ತಾಳ್ಮೆ ಇಟ್ಟು ನಿಲ್ಲುವವರೆಗೂ ಸೋಲು ಗೆಲುವಾಗುತ್ತದೆ. ನಿನ್ನ ಕಥೆ ಇನ್ನೂ ಮುಗಿಯಲು ಯುವಕನೇ, ಇದು ಹೋರಾಟದ ಆರಂಭ ಮಾತ್ರ.
ಈ ಕ್ಷಣ ನಿನ್ನ ಜೀವನದಲ್ಲಿ ಗೊಂದಲ ಇರಬಹುದು. ಹಣ ಇಲ್ಲ, ಬೆಂಬಲ ಇಲ್ಲ, ನಾನು ಏನು ಮಾಡಬಹುದು ಅನ್ನೋ ಪ್ರಶ್ನೆ ನಿನ್ನನ್ನು ಕಾಡುತ್ತಿರಬಹುದು. ಆದರೆ ನೆನಪಿಟ್ಟುಕೋ, ಪ್ರತಿ ದೊಡ್ಡ ಯಶಸ್ಸು ಗೊಂದಲದಿಂದಲೇ ಹುಟ್ಟಿದೆ. ನಿನ್ನನ್ನು ಯಾರಾದರೂ ತುಳಿದ್ರಾ? ಅವಮಾನ ನೋಡಿದ್ರಾ? ನಿನ್ನ ಕನಸನ್ನು ನುಂಗಿದ್ರಾ? ಅದು ನಿನ್ನ ದುರ್ಬಲತೆ ಅಲ್ಲ ಯುವಕನೇ, ಅದು ನಿನ್ನ ಶಕ್ತಿಯ ಆರಂಭ. ಏಕೆಂದರೆ ಸುಲಭ ಜೀವನ ಯಾರನ್ನೂ ಬಲಿಷ್ಠನಾಗಿಸಲ್ಲ. ಕಷ್ಟಗಳು ಬಂದಾಗ ಓಡಿ ಹೋಗುವವನು ಸಾಮಾನ್ಯನು, ಕಷ್ಟಗಳ ಎದುರು ನಿಂತವನೇ ಅಸಾಮಾನ್ಯನು. ನೀನು ಇಂದು ಸೋತಿದ್ದೀಯಾ, ಅದು ಅಂತ್ಯ ಅಲ್ಲ, ಅದು ನಿನ್ನ ತರಬೇತಿ. ಈ ಲೋಕ ಒಂದು ಮಾತು ಹೇಳುತ್ತದೆ, ನೀನು ಮಾಡಲಾಗದು. ಆದರೆ ನಿನ್ನ ಮನಸ್ಸು ಒಂದು ಮಾತು ಹೇಳಬೇಕು, ನೋಡ್ತಾ ಇರು. ನೀನು ಸಮಯ ಬರದೇ ಇರಬಹುದು, ಆದರೆ ನಿನ್ನ ಸಮಯ ತಪ್ಪಲ್ಲ. ಪ್ರತಿದಿನ ಸ್ವಲ್ಪ ಬಲಿಷ್ಠನಾಗು. ಪ್ರತಿದಿನ ನಿನ್ನ ಗುರಿಯತ್ತ ಒಂದು ಹೆಜ್ಜೆ ಇಡು. ಯಾರೂ ಚಪ್ಪಾಳೆ ಹೊಡೆಯದಿದ್ದರೂ ನಿಲ್ಲಬೇಡ. ನೆನಪಿಟ್ಟುಕೋ ಯುವಕನೇ, ಇದು ನಿನ್ನ ಮೌನವಾಗಿರುವುದು ನಾಳೆ ಲೋಕ ನಿನ್ನ ಮಾತು ಕೇಳಲು. ನಿನ್ನ ಹೋರಾಟಕ್ಕೆ ಅರ್ಥ ಇದೆ, ನಿನ್ನ ಕಣ್ಣೀರಿಗೆ ಬೆಲೆ ಇದೆ, ನಿನ್ನ ಕನಸುಗಳಿಗೆ ಸಮಯ ಬೇಕಷ್ಟೇ. ಎದ್ದು ನಿಲ್ಲು, ಹೋರಾಡು. ಒಂದು ದಿನ ನೀನೇ ಇತರರಿಗೆ ಪ್ರೇರಣೆ ಆಗುತ್ತೀಯ. ಏಕೆಂದರೆ ಎದ್ದು ನಿಲ್ಲುವವನಿಗೆ ಲೋಕ ತಲೆಬಾಗುತ್ತದೆ. ನಿನ್ನ ಮೇಲೆ ಯಾರೂ ನಂಬಿಕೆ ಇಟ್ಟಿಲ್ಲ ಅಂದರೆ ಇದು ನೀನು ನಿನ್ನ ಮೇಲೆ ನಂಬಿಕೆ ಇಡು. ಈ ಕ್ಷಣ ಮೌನವಾಗಿರು, ಆದರೆ.